ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸರಿಯಾದ ವಿಧಾನದಲ್ಲಿ ಹಾಗೆಯೇ ಸರಿಯಾದ ಅಳತೆಯಲ್ಲಿ ಒಂದು ವರ್ಷ ಪೂರ್ತಿ ಆರಾಮಾಗಿ ಬಳಸ್ಬೋದಂತಹ ಸಾಂಬಾರ್ ಪುಡಿನ ಹೇಗೆ ಮಾಡ್ಕೊಳ್ಳೋದು, ಯಾವ ಯಾವ ಸಾಮಗ್ರಿಗಳು ಬೇಕಾಗುತ್ತೆ, ಹಾಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ, ಯಾವ್ಯಾವ ಪದಾರ್ಥಗಳನ್ನು ಬಳಸ್ಕೊಂಡು ಈ ಸಾರಿನ ಪುಡಿನ ಅಥವಾ ಸಾಂಬಾರ್ ಪುಡಿನ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಈ ಪ ಈ ಪುಡಿ ಹಾಳಾಗದಂತೆ ಹಾಗೆಯೇ ಟೇಸ್ಟು ಕೂಡ ಕೆಡದಂತೆ ತುಂಬ ರುಚಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ನಾವು ಈ ಒಂದು ಸಾಂಬಾರು ಪುಡಿನ ತುಂಬ ಟೇಸ್ಟಿಯಾಗಿ ಕರೆಕ್ಟಾಗಿ ಮಾಡಿಟ್ಕೊಂಡ್ಬಿಟ್ರೆ ಆಗೋಯ್ತು. ತುಂಬ ರುಚಿಯಾದಂತಹ ಸಾರುಗಳು, ಬಹಳಷ್ಟು ಸಾರುಗಳನ್ನು ಬಹಳ ರುಚಿಯಾಗಿ ತಟ್ಟಂತ ಮಾಡ್ಕೊಂಬಿಡ್ಬೋದು. ಬನ್ನಿ, ಈ ಒಂದು ಟೇಸ್ಟಿಯಾದಂತಹ ಸಾಂಬಾರು ಪುಡಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ನೀವಿನ್ನೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವೀಡಿಯೋಗಳು ನೋಟಿಫಿಕೇಷನ್ ಮೂಲಕ ಮೊದಲು ಬರುತ್ತೆ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನೀಗ ಸುಮಾರು ಪದಾರ್ಥಗಳು ಬೇಕಾಗುತ್ತೆ ಈ ಒಂದು ಸಾಂಬಾರು ಪುಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇವನ್ನೆಲ್ಲ ಚೆನ್ನಾಗಿ ಬಿಸಿಲಲ್ಲಿ ನಾನು ಒಣಗಿಸಿಟ್ಕೊಂಡಿದ್ದೀನಿ. ಸುಮಾರು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ಒಣಗಿಸಿಟ್ಕೋಬೇಕು. ಚೆನ್ನಾಗಿ ಇದು ಒಣಗಿದ್ರೆ ತುಂಬ ಟೇಸ್ಟಿಯಾಗಿ ಹಾಗೆಯೇ ಕೆಡೋದಿಲ್ಲ. ಎಷ್ಟು ದಿನ ಇಟ್ಟರೂ ಕೂಡ ಈ ಒಂದು ಸಾಂಬಾರು ಪುಡಿ ಕೆಡೋದಿಲ್ಲ. ಆ ರೀತಿ ನಮಗೆ ಬಾಳಿಕೆ ಬರುತ್ತೆ. ನೋಡಿ, ನಮಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಡೀಟೇಲಾಗಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ಒಂದು ದೊಡ್ಡ ದೊಡ್ಡ ಗ್ಲಾಸಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಕಾಲು ಕೆ ಜಿ ಆಗಿಷ್ಟಿದೆ. ಮತ್ತು ಚಿಕ್ಕ ಗ್ಲಾಸಲ್ಲಿ ಇರೋವಂಥದ್ದು ಐವತ್ತು ಗ್ರಾಮ್ ಅಷ್ಟಿದೆ. ನಾನು ಈ ಒಂದು ಎಲ್ಲ ಪದಾರ್ಥಗಳನ್ನು ಹುರಿಬೇಕಾದ್ರೆ ಡೀಟೇಲಾಗಿ ಹೇಳ್ತೀನಿ. ನಾನು ಈ ಸಾಂಬಾರು ಪುಡಿನ ಸುಮಾರು ನಾಲ್ಕು ಕೆ ಜಿ ಸಾಂಬಾರು ಪುಡಿ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಮನೆಯಲ್ಲಿ ನಾಲ್ಕರಿಂದ ಐದು ಜನ ಆಗುವಷ್ಟು ಜನ ಮಂದಿ ಇದ್ದರೆ ಇದು ಸಾಮಾನ್ ಆರಾಮಾಗಿ ಒಂದು ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ಆರಾಮಾಗಿ ಇದನ್ನು ಒಂದು ವರ್ಷಗಳ ಕಾಲ ನಾವು ಬಳಸ್ಕೊಬೋದು. ನೋಡಿ, ಇದು ಕಾಲು ಕಾಲು ಕೆ ಜಿ ಆಗಷ್ಟಿದೆ ದೊಡ್ಡ ಗ್ಲಾಸಲ್ಲಿರುವಂಥದ್ದು, ತುಂಬ ತುಂಬ ಇದೆಯಲ್ಲ ಅದು. ಹಾಗೆಯೇ ಈ ಚಿಕ್ಕ ಗ್ಲಾಸಲ್ಲಿರುವಂಥದ್ದು ಐವತ್ತು ಗ್ರಾಮ್ ಆಗಷ್ಟಿದೆ. ನೋಡಿ, ಈ ಒಂದು ಉಪ್ಪು ತಗೊಂಡಿದ್ದೀನಿ ನಾನು, ಅದು ಒಂದು ಮೂವತ್ತು ಗ್ರಾಮ್ ಆಗಷ್ಟಿದೆ. ಮೆಂತ್ಯ ಐವತ್ತು ಗ್ರಾಮ್, ಮೆಣಸು ಐವತ್ತು ಗ್ರಾಮ್, ಸಾಸಿವೆ ಕೂಡ ಐವತ್ತು ಗ್ರಾಮ್, ಗಸಗಸೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗಸಗಸೆ, ಅದು ನೂರು ಗ್ರಾಮ್ ಆಗಷ್ಟಿದೆ. ಹಾಗೆಯೇ ಉದ್ದಿನಬೇಳೆ ಕೂಡ ನೂರು ಗ್ರಾಮ್ ಆಗಷ್ಟಿದೆ. ಅಷ್ಟು ಸಾಕು ಗಸಗಸೆ ಮತ್ತು ಉದ್ದಿನಬೇಳೆ. ಇನ್ನು ಮಿಕ್ಕಿದ್ದೆಲ್ಲ ಕಾಲು ಕಾಲು ಕೆ ಜಿ ಆಗಷ್ಟಿದೆ. ಇದು ಇಂಗು. ಈ ಒಂದು ಇಂಗು ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಪೌಡರ್ ರೂಪದಲ್ಲಿ ಬರುತ್ತಲ್ಲ ಆ ಇಂಗುಗಿಂತ ಇದು ಗಟ್ಟಿ ಇಂಗು ಅಂತ ಕೇಳಿದ್ರೆ ಕೊಡ್ತಾರೆ. ಇದು ಕೂಡ ಸುಮಾರು ನೂರು ಗ್ರಾಮ್ ಆಗಷ್ಟಿದೆ. ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಈ ಸಾಂಬಾರು ಪುಡಿ ಕೆಡದೇ ಇರೋ ರೀತಿ ಈ ಒಂದು ಇಂಗು ಸಹಾಯ ಮಾಡುತ್ತೆ. ನಾನು ಅರ್ಧ ಕೆ ಜಿ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಡಿಮಾರ್ಟಲ್ಲಿ ಒಂದು ಒಳ್ಳೆ ಆಫರ್ ಇತ್ತು ಫ್ರೆಂಡ್ಸ್. ಅರ್ಧ ಕೆ ಜಿ ಜೀರಿಗೆ ಕೇವಲ ನೂರ ಎಂಬತ್ತು ರೂಪಾಯಿಗೇನೋ ಇತ್ತು.
ನಾನಾಗೆ ಈ ಮೆಣಸಿನ್ಕಾಯಿಗಳನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಸುಮಾರು ಎರಡರಿಂದ ಮೂರು ಗಂಟೆಗಳ ಕಾಲ ಚೆನ್ನಾಗಿ ಒಣಗಿಸಿಟ್ಕೊಳ್ಳಿ. ಇನ್ನೂ ಜಾಸ್ತಿ ಹೊತ್ತು ಬೇಕಾದ್ರೆ ಇಟ್ಕೋಬೋದು. ಇದು ಖಾರದ ಮೆಣಸಿನ್ಕಾಯಿ ಅರ್ಧ ಕೆ ಜಿ ಆಗಷ್ಟಿದೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು ಪುಡಿಲಿ, ಕಾಲು ಕೆ ಜಿ ಆಗಷ್ಟಿದೆ. ಹಾಗೆಯೇ ಇದು ಆ್ಯಪಲ್ ಮೆಣಸಿನ್ಕಾಯಿ ಅಂತ ಕರೀತಾರೆ. ಇದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಸಿಕ್ಕಿದ್ರೆ ಹಾಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು ಪುಡಿಗೆ, ಹಾಗೆ ಕಲರು ಕೂಡ ಬರುತ್ತೆ. ಹಾಗೆಯೇ ಈ ಒಂದು ಧನಿಯಾ ಬೀಜಗಳು, ಒಂದು ಒಳ್ಳೆ ಕ್ವಾಲಿಟಿ ಇರುವಂತಹ ಧನಿಯಾ ಬೀಜಗಳು ಒಂದು ಕೆ ಜಿ ಆಗುವಷ್ಟಿದೆ. ಹಾಗೆಯೇ ನೂರು ಗ್ರಾಮ್ ಆಗುವಷ್ಟು ಅರಿಶಿನ ಕೊಂಬನ್ನು ತೊಗೊಂಡು ನಾನು ಈ ರೀತಿ ಇಟ್ಕೊಂಡಿದ್ದೀನಿ ಪುಡಿ ಮಾಡಿ. ಹಾಗೆ ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಆಗುವಷ್ಟು ಇರ್ಬೋದು ಕರ್ಬೇವಿನ ಸೊಪ್ಪನ್ನು ಕೂಡ ಈ ರೀತಿ ಬಿಡಿಸ್ಬಿಟ್ಟು ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಕೆ ಜಿ ಆಗುವಷ್ಟು ಇದು ಕಲರ್ ಮೆಣಸಿನ್ಕಾಯಿ ಫ್ರೆಂಡ್ಸ್, ಸ್ವಲ್ಪ ಖಾರ ಬರುತ್ತೆ ಅಷ್ಟೇ, ಇದೇನು ಜಾಸ್ತಿ ಖಾರ ಬರಲ್ಲ. ಒಂದು ಕಾಲು ಕೆ ಜಿ ಆಗಷ್ಟಿದೆ, ತುಂಬ ಚೆನ್ನಾಗಿ ಬರುತ್ತೆ ಕಲರು. ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ನೀವೇನಾದ್ರು ಸ್ವಲ್ಪ ಸಾಂಬಾರು ಪುಡಿ ಜಾಸ್ತಿ ಕಲ ಖಾರ ಬೇಕು ಅಂತ ಇಷ್ಟಪಡೋರು ನಾವು ಬರೀ ಏನು ಖಾರದ ಮೆಣಸಿನ್ಕಾಯಿ ಒಂದು ಕೆ ಜಿ ಆಗುವಷ್ಟು ಅಥವಾ ಮುಕ್ಕಾಲು ಕೆ ಜಿ ಆಗುವಷ್ಟು ಹಾಕ್ಕೊಂಡು ಈಗ ಆ್ಯಪಲ್ ಮೆಣಸಿನ್ಕಾಯಿ ಮತ್ತು ಕಲರ್ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ ಮಾಡ್ಕೋಬೋದು. ಬ್ಯಾ ನೋಡಿ, ಧನಿಯಾ ಕಾಳುಗಳನ್ನು ಚೆನ್ನಾಗಿ ನಾನು ಮೂರು ಬ್ಯಾಚಲ್ಲಿ ಹುರ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಹುರ್ಕೋಬೇಕು, ಒಂದೊಳ್ಳೆ ಫ್ಲೇವರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಪ್ರತಿಯೊಂದು ಪದಾರ್ಥಗಳನ್ನ ಸಪ್ ಸಪ್ರೇಟಾಗಿ ಹುರ್ಕೊಳ್ಳಿ. ಹಾಗೆಯೇ ನಾನು ಒಂದು ಕಾಲು ಕೆ ಜಿ ಆಗುವಷ್ಟು ಹೆಸರುಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಕೂಡ ಚೆನ್ನಾಗಿ ಫ್ಲೇವರೆಲ್ಲ ಬರೋ ಥರ ನಾವು ಹುರ್ಕೊಂಡು ಒಂದು ಅಗಲು ಕ ಇರುವಂಥ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಕೆ ಜಿ ಆಗುವಷ್ಟು ಇದು ಕಡಲೆಬೇಳೆ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಕಡಲೆಕಾಳನ್ನು ಕೂಡ ಬಳಸ್ತಾರೆ. ಬಟ್ ಈ ಕಡಲೆಕಾಳು ಹಾಕ್ಕೊಂಡ್ರೆ ಮೇಲೆಲ್ಲ ಸಿಪ್ಪೆ ಇರುತ್ತಲ್ಲ, ಸೊ ಅದೆಲ್ಲ ನಾವು ಗ್ರೈಂಡ್ ಮಾಡಿದಾಗ ಪುಡಿ ಮಾಡಿದಾಗ ಕಲರ್ ಆ ಥರ ಆಗುತ್ತೆ, ಸ್ವಲ್ಪ ಕಲರ್ ಡಿಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಕಡಲೆ ಬೇಳೆನೇ ಕೂಡ ಹಾಕ್ಕೊಂಡಿದ್ದೀನಿ. ಈ ಒಂದು ಗ್ಲಾಸಲ್ಲಿ ಕಾಲು ಕೆ ಜಿಯಷ್ಟು ಕರೆಕ್ಟಾಗಿ ಹಿಡಿಯುತ್ತೆ. ತೊಗರಿಬೇಳೆ ಕೂಡ ಕಾಲು ಕೆ ಜಿ ಆಗಷ್ಟಿದೆ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅಕ್ಕಿ ಅಕ್ಕಿನೂ ಕೂಡ ಒಂದು ಕಾಲು ಕೆ ಜಿ ಆಗಷ್ಟಿದೆ. ಇದನ್ನು ಕೂಡ ಒಂದು ಮೂರು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಹಾಗೆಯೇ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸುಮಾರು ಒಂದು ನೂರು ಗ್ರಾಮ್ ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಉದ್ದಿನಬೇಳೆ ಹಾಕ್ಕೊಳಕ್ಕೆ ಹೋಗಬೇಡಿ, ಸಾಂಬಾರೆಲ್ಲ ಅಂಟಂಟಾಗ್ಬಿಡುತ್ತೆ. ನೋಡಿ, ಒಂದು ನೂರು ಗ್ರಾಮ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ನಾನು ಒಂದು ನೂರು ಗ್ರಾಮ್ ಆಗುವಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಂಬಾರು ಪುಡಿಗೆ. ಈ ರೀತಿ ಇದನ್ನು ಕೂಡ ಒಂದು ಒಳ್ಳೆ ಫ್ಲೇವರ್ ಬರೋವರೆಗೂ ಹುರ್ಕೋಬೇಕು. ಆ ಒಂದು ಬಾಣಲಿಲೇ ಬಿಸಿ ಇರುತ್ತಲ್ಲ, ಆ ಒಂದು ಬಿಸಿಗೆನೇ ಇದು ಫ್ರೈ ಆಗಿಬಿಡುತ್ತೆ, ಸೀದೋಗ್ಬಿಡುತ್ತೆ ಇಲ್ಲಾಂದರೆ ಫ್ಲೇ ಜಾಸ್ತಿ ಆದಾಗ. ಅದೇ ರೀತಿ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಸಾಸಿವೆ ಸಾಸಿವೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಈ ಎಲ್ಲ ಪದಾರ್ಥಗಳನ್ನು ಒಂದೊಂದಾಗಿ ಹುರ್ಕೋಬೇಕಾಗತ್ತೆ. ಒಂದು ಐವತ್ತು ಗ್ರಾಮ್ ಆಗುವಷ್ಟು ಮೆಣಸು ಮೆಣಸನ್ನು ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ಫ್ಲೇವರ್ ಬರಬೇಕು, ಆ ಫ್ಲೇವರೆಲ್ಲ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಸ್ಪೀಡಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ತುಂಬ ಲೆಂತ್ ಆಗಿಬಿಡುತ್ತೆ ಈ ವಿಡಿಯೋ ಅಂದ್ಬಿಟ್ಟು ಸ್ವಲ್ಪ ಸ್ಪೀಡಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಮೆಂತ್ಯ ಕಾಳುಗಳು ಒಂದು ಮೂವತ್ತು ಗ್ರಾಮ್ ಆಗೋಷ್ಟಿದೆ ಮೆಂತ್ಯ ಕಾಳುಗಳು, ಸಾಕಾಗುತ್ತೆ. ಮೆಂತ್ಯ ಕಾಳುಗಳನ್ನು ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು.
ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಬೇಕು ಫ್ರೆಂಡ್ಸ್, ಒಂದೊಳ್ಳೆ ಅರೋಮ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಹಾಗೆಯೇ ಜೀರಿಗೆ ಅರ್ಧ ಕೆ ಜಿ ಆಗುವಷ್ಟು ಜೀರಿಗೆ ಇದೆ. ಡೈಜೆಷನ್ಗೂ ತುಂಬ ಒಳ್ಳೆಯದು, ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ಸಖತ್ತಾಗಿ ಬರುತ್ತೆ ಸಾಂಬಾರು ಪುಡಿನಲ್ಲಿ. ಅರ್ಧ ಕೆ ಜಿ ಹಾಕೋಬೋದು ಅಥವಾ ಒಂದು ಕಾಲು ಕೆ ಜಿ ಹಾಕ್ಕೊಂಡ್ರು ನಡೆಯುತ್ತೆ. ಅರ್ಧ ಕೆ ಜಿ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟಾಗಿ ಬರುತ್ತೆ ಅಂತ ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು ಮೂವತ್ತು ಗ್ರಾಮ್ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಲ್ಲೂ ಕೂಡ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ, ಸಾಂಬಾರು ಪುಡಿ ಹಾಳಾಗೋಗುತ್ತೆ. ಅದಕ್ಕೂ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಾಕೊಂಡ್ರೆ ಒಳ್ಳೆಯದು. ಅದೇ ರೀತಿ ಕರ್ಬೇವಿನ ಸೊಪ್ಪನ್ನು ಕೂಡ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಹಿಸ್ಕಿದ್ರೆ ಎಲ್ಲ ಪುಡಿ ಪುಡಿ ಆಗಬೇಕು, ಆ ರೀತಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಹಿಂಗುನ ಹುರ್ಕೊಳ್ತಾ ಇದ್ದೀನಿ. ಇದು ಗಾಳಿಗೆ ಬಂದಾಗ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಗಾಳಿ ಇದಾದಾಗ. ಅದಕ್ಕೋಸ್ಕರ ನಾನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಸ್ವಲ್ಪ ದಪ್ಪ ದಪ್ಪಗಾಗ್ತಾ ಇದೆ, ಒಂದೊಳ್ಳೆ ಟೇಸ್ಟ್ ಬರುತ್ತೆ. ಪೌಡರ್ ಇಂಗುಗಿಂತ ಈ ಒಂದು ಇಂಗು ಅಂದರೆ ಗಟ್ಟಿ ಇಂಗು ಅಂತ ಕೇಳಿದ್ರೆ ಕೊಡ್ತಾರೆ, ಅದನ್ನು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ದಪ್ಪ ದಪ್ಪಗಾಗಿದೆಯಲ್ಲ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಡೈಜೆಷನ್ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಹಾಗೆಯೇ ನಾನು ಖಾರದ ಮೆಣಸಿನ್ಕಾಯಿಗಳನ್ನ ಕೂಡ ಆ ಒಂದು ಮೂರು ಬ್ಯಾಚಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಖಾರದ ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಈ ರೀತಿ ಒಳ್ಳೆ ಪ್ರಾಡಕ್ಟ್ಗಳನ್ನ ನಾವು ಬಳಸ್ಕೊಂಡು ಸಾಂಬಾರು ಪುಡಿ ಮಾಡಿಕೊಂಡ್ರೆ ಸಾಂಬಾರು ಪುಡಿ ಒಂದು ಒಳ್ಳೆ ಕಲರು ಮತ್ತು ಟೇಸ್ಟ್ ಬರುತ್ತೆ. ಇದನ್ನು ಕೂಡ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಆ ಬಾಣಲಿಲೇ ಸ್ವಲ್ಪ ಎಣ್ಣೆ ಅಂಶ ಇತ್ತಲ್ಲ, ಅದರಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದೀವಿ. ಅತಿ ಹೆಚ್ಚಾಗಿ ಎಣ್ಣೆ ಹಾಕ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಎಲ್ಲ ಕಂಟು ವಾಸನೆ ಬಂದ್ಬಿಡುತ್ತೆ ಸಾಂಬಾರು ಪುಡಿಗೆ, ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಹಾಗೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿಗಳು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ತುಂಬ ಕ್ರಿಸ್ಪಿ ಆಗೋ ರೀತಿ ಫ್ರೈ ಮಾಡ್ಕೋಬೋದು. ಕೆಲವೊಬ್ಬರು ನೋಡಿದ್ದೀರಲ್ಲ, ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ, ಘಾಟ್ ಬರಬಾರ್ದು ಅಂತ ಹೇಳ್ಬಿಟ್ಟು. ಬಟ್ ಆ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ಕಂಟು ವಾಸನೆ ಬಂದ್ಬಿಡುತ್ತೆ, ಒಂಥರ ಕಂಬರು ಕಂಬರು ವಾಸನೆ ಬಂದ್ಬಿಡುತ್ತೆ ಸಾಂಬಾರು ಪುಡಿನಲ್ಲಿ ದಿನಪರ್ತಿ ಮೇಲೆ. ಅದಕ್ಕೋಸ್ಕರ ಇದನ್ನು ಹಾಗೆ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಇವನ್ನೆಲ್ಲ ಚೆನ್ನಾಗಿ ನಾವು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ವಿ. ಸ್ವಲ್ಪ ಬ್ಯಾಚ್ ಬ್ಯಾಚಲ್ಲಿ ಒಂದೇ ಸಮ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಳೋ ಬದಲು ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ಒಂದು ಪದಾರ್ಥಗಳು ಚೆನ್ನಾಗಿ ಫ್ರೈ ಆಗ್ತವೆ. ಸುಮಾರು ಎರಡು ಗಂಟೆಗಳ ಕಾಲ ಈ ಒಂದು ಎಲ್ಲ ಪದಾರ್ಥಗಳನ್ನು ನಾನು ಫ್ರೈ ಮಾಡ್ಕೊಂಡಿದ್ದೆ. ಈ ಆ್ಯಪಲ್ ಮೆಣಸಿನ್ಕಾಯಿ ಇದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಕಲರ್ ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಇರುತ್ತೆ ಅಷ್ಟೇ, ಅಷ್ಟೇನು ಖಾರ ಇರೋದಿಲ್ಲ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇದ್ರೆ ಹಾಕೋಬೋದು ಇದು ಕೂಡ.
ಇಲ್ಲಾಂದರೆ ಬರೀ ಖಾರದ ಮೆಣಸಿನ್ಕಾಯಿನೇ ಹಾಕ್ಕೊಂಡು ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಅದ್ರ ಜೊತೆಗೆ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಂಡ್ರೆ ಆಯಿತು. ನೋಡಿ, ಎಲ್ಲ ಒಂದು ಮೆಣಸಿನ್ಕಾಯಿಗಳನ್ನು ನಾನು ಫ್ರೈ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿಗಳನ್ನೆಲ್ಲ ಈ ರೀತಿ ಚೆನ್ನಾಗಿ ಕ್ರಿಸ್ಪಿ ಆಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ನೋಡಿ, ಕರ್ಬೇವಿನ ಸೊಪ್ಪು ಕೂಡ ತುಂಬ ಚೆನ್ನಾಗಿ ಒಣಗಿತ್ತು. ಹಾಗೆಯೇ ಫ್ರೈಯು ಕೂಡ ಮಾಡ್ಕೊಂಡಿದ್ದೆ ನಾನು. ಈ ರೀತಿ ಗರ್ಗರಿ ಆಗೋ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನಾನು ನೋಡಿ ಕೈಯಲ್ಲಿ ಇಸ್ಕಿದ್ರೆ ಎಲ್ಲ ಪುಡಿ ಪುಡಿ ಆಗ್ತಾಯಿದೆ. ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಪದಾರ್ಥದಲ್ಲಿ ನೀರಿನ ನೀರಿನ ಅಂಶ ಅಂತ ಇರಬಾರ್ದು. ಆಗ ಮಾತ್ರ ಈ ಒಂದು ಸಾಂಬಾರ್ ಪುಡಿ ತುಂಬ ವರ್ಷಗಳ ಕಾಲ ಬಾಳಿಕೆ ಬರೋದು, ಅಂದರೆ ವರ್ಷ ಪೂರ್ತಿ ಬಾಳಿಕೆ ಬರೋದು. ನೋಡಿ, ಎಲ್ಲ ಮೆಣಸಿನ್ಕಾಯಿಗಳನ್ನ ಚೆನ್ನಾಗಿ ಹುರಿದು ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈ ಎಲ್ಲ ಪದಾರ್ಥಗಳನ್ನು ಕೂಡ ನಾನು ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಅರಿಶಿನ ಕೊಂಬು ಕೂಡ ಫ್ರೈ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಫ್ರೈ ಮಾಡುವಾಗ ಮಿಸ್ ಆಗಿದೆ ಅಂತ ಅನಿಸುತ್ತೆ. ನೋಡಿ, ಎಲ್ಲ ಪದಾರ್ಥಗಳು ಈಕ್ವಲ್ ಆಗಿಯೇ ನಾವು ಫ್ರೈ ಮಾಡ್ಕೋಬೇಕು. ಯಾವುದೇ ಪದಾರ್ಥಗಳನ್ನು ಸೀದ್ಸೋಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಸುಮಾರು ಎರಡು ಗಂಟೆಗಳ ಕಾಲ ನಾನು ಎಂದು ಎಲ್ಲ ಪದಾರ್ಥಗಳನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈಗ ಸಪ್ರೇಟಾಗಿ ಮಾ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೆಲ್ಲ ಒಂದು ಸಪ್ರೇಟ್ ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಇದನ್ನು ಮತ್ತೆ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ಹಾಗೆಯೇ ಕರ್ಬೇವಿನ ಸೊಪ್ಪು ಈ ರೀತಿ ಇಸ್ಬಿಟ್ಟು ನಾವು ಮಿಕ್ಸ್ ಮಾಡ್ಕೋಬೇಕು ಕಾಳುಗಳ ಜೊತೆಗೆ. ತುಂಬ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಹಾಗೆ ಹಾಕ್ಕೊಂಡ್ರು ಕೂಡ ಏನು ಪರವಾಗಿಲ್ಲ, ನಡೆಯುತ್ತೆ. ನೋಡಿ, ಈ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಈ ರೀತಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲಾಂದರೆ ಒಟ್ಟಿಗೆ ಒಂದು ಮೆಣಸಿನ್ಕಾಯಿಗಳನ್ನೆಲ್ಲ ಈ ರೀತಿ ಒಂದೇ ಸಲನೇ ಮಿಕ್ಸ್ ಮಾಡಿಬಿಟ್ಟು ನಾವು ಮಿಷಿನ್ಗೆ ಹಾಕ್ಸ್ಕೊಂಬರ್ಬೋದು. ಈ ಸ್ಟೆಪ್ ಮಾಡೋದ್ರಿಂದ ಸಾಂಬಾರು ಪುಡಿ ಒಂದು ಒಳ್ಳೆ ಬಾಳಿಕೆ ಬರುತ್ತೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈ ಒಂದು ಸಾಂಬಾರು ಪುಡಿ ಇಷ್ಟೆಲ್ಲ ಹುರಿಯೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಊಟದ ಟೈಮ್ಗೆ ಅಂತ ಹೇಳ್ಬಿಟ್ಟು ಟೈಮ್ ಇತ್ತು ಅಂತ ನಾನು ಒಂದು ಗಂಟೆಗಳ ಕಾಲ ಇದನ್ನು ಬಿಸಿಲಲ್ಲಿ ಇಟ್ಟಿದ್ದೀನಿ. ನೋಡಿ, ಒಂದು ಗಂಟೆ ಆದಮೇಲೆ ನೋಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮತ್ತು ಇದು ಗರ್ಗರಿಯಾಗಿದೆ. ಇದನ್ನು ಬೇಕಿದ್ರೆ ಹಾಗೇ ತೊಗೊಂಡೋಗಿ ಮಿಷಿನ್ಗೆ ಹಾಕ್ಬೋದು, ಎಲ್ಲ ಮಿಕ್ಸ್ ಮಾಡಿಬಿಟ್ಟು. ನೋಡಿ, ತುಂಬ ಚೆನ್ನಾಗಿ ಗರ್ಗರಿಯಾಗಿದೆ. ಸೌಂಡ್ಗೆ ಗೊತ್ತಾಗುತ್ತೆ ನಿಮಗೆ. ಈ ಮೆಣಸಿನ್ಕಾಯಿಗಳನ್ನ ಒಂದ್ಸಲ ಈ ರೀತಿ ಪುಡಿ ಪುಡಿ ಮಾಡಿ ಹಾಕ್ಕೊಂಡ್ರೆ ನೋಡಿ, ಸಾಂಬಾರು ಪುಡಿಗೆ ಚೆನ್ನಾಗಿ ಮಿಕ್ಸ್ ಆಗಲಿ ಅಂದ್ಬಿಟ್ಟು ಈ ಮೆಣಸಿನ್ಕಾಯಿಗಳನ್ನ ಈ ರೀತಿ ಪುಡಿ ಪುಡಿ ಮಾಡಿಬಿಟ್ಟು, ಅಂದರೆ ಸ್ವಲ್ಪ ತರತರಿಯಾಗಿ ಈ ರೀತಿ ಪುಡಿ ಪುಡಿ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕಾಳುಗಳ ಜೊತೆಗೆ. ಇದನ್ನು ನಾವು ಫ್ಲೋರ್ ಮಿಲ್ಲಲ್ಲಿ ಪೌಡರ್ ಮಾಡ್ಕೊಂಡು ಬರಬೇಕಾಗತ್ತೆ. ನೋಡಿ, ಫ್ಲೋರ್ ಮಿಲ್ಗೆ ಹೋಗ್ಬಿಟ್ಟು ಪುಡಿ ಮಾಡಿಸ್ಕೊಂಡು ಬಂದಿದ್ದಾಗಿದೆ. ಫ್ಲೋರ್ ಮಿಲ್ಲಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನುಣ್ಣಗೆ ಹಾಕಿ ಅಂತ ಹೇಳಿದ್ರೆ ಹಾಕ್ತಾರೆ. ಈ ರೀತಿ ಚೆನ್ನಾಗಿ ಸ ಸುಮಾರು ನಾಲ್ಕು ಕೆ ಜಿ ಆಗಷ್ಟಿದೆ ಫ್ರೆಂಡ್ಸ್ ಇದು. ಕರೆಕ್ಟಾಗಿ ನಾಲ್ಕು ಕೆ ಜಿ ಆಗುವಷ್ಟು ಸಾಂಬಾರು ಪುಡಿ ಒಂದು ವರ್ಷಕ್ಕಾಗುತ್ತೆ.
ನೋಡಿ, ಕಲರು ಕೂಡ ಸೂಪರಾಗಿ ಬಂದಿದೆ. ಇದನ್ನು ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ನಾವು ಜರಡಿ ಹಿಡ್ಕೋಬೇಕು. ನೋಡಿ, ಈ ರೀತಿ ಹುಂಡುಂಡೆ ಸಿಗ್ತಾ ಇರುತ್ತಲ್ವ, ಈ ರೀತಿ ಸ್ವಲ್ಪ ಬಿಸಿ ಇದ್ದಾಗ ನಾವು ಫ ಏನೋ ಮುಚ್ಚಳ ಮುಚ್ಚಿಬಿಟ್ಟು ಎತ್ತಿಡಬಾರ್ದು. ತಣ್ಣಗೆ ಮಾಡಿಬಿಟ್ಟು ಅದರಲ್ಲೂ ಕೂಡ ಈ ರೀತಿ ಜರಡಿ ಹಿಡಿದ್ಬಿಟ್ಟು ಫುಲ್ಲು ತಣ್ಣಗಾದಮೇಲೆ ನಾವು ಇದನ್ನು ಎತ್ತಿಟ್ಕೋಬೇಕು. ನೋಡಿ, ನುಣ್ಣಗೆ ಇದೆ, ತುಂಬ ಚೆನ್ನಾಗಿ ಒಂದು ಸಾಂಬಾರು ಪುಡಿ ರೆಡಿಯಾಗಿದೆ. ಇದನ್ನು ಬೇಕಾದ್ರೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ಕೊಳ್ಳಿ ಮೇಲೆ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋಬೋದು. ಉಪ್ಪನ್ನು ನಾನು ಪುಡಿ ಮಾಡುವಾಗೇ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಆಸ್ಕರ ಹಾಕ್ಕೊಳ್ತಾ ಇಲ್ಲ. ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ, ಹಾಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಅಂತ ಅಷ್ಟೇ. ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆಯೇ ಬೇಕಿದ್ರೆ ಸ್ವಲ್ಪ ಇಂಗುನು ಕೂಡ ಒಂದು ಕಾಟನ್ ಬಟ್ಟೆನಲ್ಲಿ ಕಟ್ಟಿಟ್ಬಿಟ್ರು ಕೂಡ ನಡೆಯುತ್ತೆ. ಮಧ್ಯದಲ್ಲಿ ಒಂದು ಸಾಂಬಾರು ಪುಡಿ ಮಧ್ಯದಲ್ಲಿ ಬೇಕಾದಷ್ಟು ಒಂದು ಚಿಕ್ಕ ಬಾಕ್ಸ್ಗೆ ಇದನ್ನು ಎತ್ತಿಟ್ಕೊಂಡು ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಬಾಕ್ಸ್ಗೆ ಎತ್ತಿಟ್ಕೊಂಡು ಬಳಸ್ಕೋಬೋದು. ಹಾಗೆ ಒಂದು ದೊಡ್ಡ ಬಾಕ್ಸಲ್ಲಿ ಹಾಗೆ ಇರಲಿ, ಗಾಳಿ ಆಡ್ದಂಗೆ ಎತ್ತಿಟ್ಕೊಳ್ಳಿ. ಆ ಚಿಕ್ಕ ಬಾಕ್ಸ್ ಖಾಲಿ ಆದಾಗ ಫಿಲ್ ಮಾಡಿಕೊಂಡ್ರೆ ಆಗೋಯ್ತು. ಇಷ್ಟ ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.